Manju.
S.
ಇವರು ಮಂಜು ಸರ್.
ಮಂಜು ಸರ್.
ಮಂಜಣ್ಣ.
ಇಲ್ಲ ಸರ್, ಅಣ್ಣ ಅಂತೆಲ್ಲ ಕರೆದು ಇದು ಮಾಡೋದು.
Thank you, thank you so much Selvam sir. Like ಒಂದು ಆ, ವಿಭಿನ್ನವಾದ ಒಂದು ಪಾತ್ರ. ನಾನು ಇಷ್ಟು ವರ್ಷದಲ್ಲಿ ಇಷ್ಟು ಸಿನಿಮಾಗಳು ಮಾಡ್ಕೊಂಬಂದಿರೋದ್ರಲ್ಲಿ ಇದು ಬೇರೆನೇ ಪಾತ್ರ. ಆ, ಒಂದು ಕುಡುಕನ ಪಾತ್ರ. ಕುಡಿತಕ್ಕೋಸ್ಕರ ಒಳಗಾಗಿ ಆ, ಎಷ್ಟು ಅನುಭವಿಸ್ತೀವಿ ನಮ್ಮ ಫ್ಯಾಮಿಲಿ ಅಂದರೆ, ಜಯಶ್ರೀ ಮೇಡಮ್ ಅಂದರೆ ಈ ಸಿನಿಮಾದಲ್ಲಿ ನಾವೆಲ್ಲ ಒಂದು ಫ್ಯಾಮಿಲಿ. ಅದಾಗಿ ಕುಡಿತ ಬಿಟ್ಟು ಆ, ಅದು ಅದು ಆದ ನಂತರ ಏನು ಜೀವನ ಅನ್ನೋದು, ಆ, ಈ ಥರದ ಒಂದು ಪಾತ್ರ ಕೊಟ್ಟಿರೋದಕ್ಕೆ Selvam sir, thank you, thank you so much. ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಮೀಡಿಯಾದವ್ರಿಗೆಲ್ರಿಗೂ ಬಂದಿರೋದಕ್ಕೆ thank you. ಹಾಗೆ ಆ ಸಾಂಗ್ಸು ನೋಡಿದೆ, ಒಂದು ಎಮೋಷ್ನಲ್ ಸಾಂಗು ಮತ್ತು ಒಂದು ಮಕ್ಕಳು ತುಂಟಾಟಿಕೆ ಸಾಂಗು. ಅವ್ನಿಗೆ ಯಾರಿಗೋ ಚಡ್ಡಿನೇ ಹಾಕ್ಸಿಲ್ಲ ಸರ್. ಅದು ನೋಡಿ, ಅದು ಬಿಡ್ತಾರೋ ಇಲ್ಲೋ, ಹಾಕ್ಸಿ ಒಂದು ಚಡ್ಡಿ. ಹಾಂ, ಅದೇ ಅದು ಚಡ್ಡಿ ಹಾಕ್ಸಿಲ್ಲ, ಆ- ಅದನ್ನೇ ಕೇಳ್ತಿದ್ರು ಇವರು. It's okay, but ಚೆನ್ನಾಗಿತ್ತು. All the best. Thank you ma'am. ಈ ಥರದ ಒಂದು ಅದ್ಭುತವಾದ ಸಿನಿಮಾ ನಿರ್ಮಾಣ ಮಾಡಿರೋದಕ್ಕೆ thank you. ನಿಮ್ಗೆ ದೇವರು ಒಳ್ಳೇದು ಮಾಡಲಿ madam. Thank you ma'am, thank you ಎಲ್ರಿಗೂ. ಇಲ್ಲಿ ಬಂದಿರೋದಕ್ಕಂತ ಎಲ್ರಿಗೂ thank you, thank you so much.